ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ಏ.3ರಿಂದ Kodava Cricket Leather Ball Premier League Season 2 cricket ಪಂದ್ಯಾವಳಿಯು ಪಾಲಿಬೆಟ್ಟದ ಟಾಟಾ ಕಾಫಿ ಸಂಸ್ಥೆಯ ಕ್ರಿಕೆಟ್ ಮೈದಾನದಲ್ಲಿ ನಡೆಯಲಿದೆ ಎಂದು ಫೌಂಡೇಶನ್ನ ಅಧ್ಯಕ್ಷ ಪರುಕೊಂಡ ಸುನಿಲ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಿಡ್ಡಿಂಗ್ ಅರ್ಜಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, T20 ಮಾದರಿಯ ಪಂದ್ಯಾವಳಿ ನಡೆಯಲಿದ್ದು, ಸೀಸನ್ 1ರ ಫ್ರಾಂಚೈಸಿಗಳು ಮುಂದುವರಿಯಲಿದ್ದಾರೆ. ಇವರೊಂದಿಗೆ ಮತ್ತಷ್ಟು ಫ್ರಾಂಚೈಸಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಆಸಕ್ತ ಆಟಗಾರರ ಬಿಡ್ಡಿಂಗ್ ಅರ್ಜಿ ನಮೂನೆಯನ್ನು ಪಡೆದು ಫೆಬ್ರವರಿ 28ರೊಳಗೆ ಹೆಸರು ನೋಂದಾಯಿಸಿಕೊಳ್ಳುವಂತೆ ಮಾಹಿತಿಯನ್ನು ನೀಡಿದರು.
ನೋಂದಾಯಿತ ಸಂಸ್ಥೆಯಿಂದ ಈಗಾಗಲೇ ಕೆಲವು ಪ್ರೆಸ್ ಮೀಟ್ ಮಾಡಿದ್ದೇವೆ. Kodava Cricket Leather Ball Premier League tournament ಮಾಡುವ ಬಗ್ಗೆ ಒಂದು ವಿಷಯ ಹಂಚ್ಕೊಳ್ಳಿಕ್ಕೆ ಇಲ್ಲಿ ಕಂಟಿನ್ಯೂ ಆಗಿರುವಂಥ ಆಪರ್ಚುನಿಟಿಗೆ ಬಂದಿದ್ದೇವೆ. ಸೊ ಮುಂಚೆ ತಿಳಿಸಿದ ಹಾಗೆ ಟಾಟಾ ಪಾಲಿಬೆಟ್ಟ ಅವರ ಒಂದು ಸಹಾಯದಿಂದ ಅಲ್ಲಿ ಟಾಟಾ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಏಪ್ರಿಲ್ 3, 2025ನೇ ತಾರೀಕಿಂದ ಸುಮಾರು 15 ದಿವಸಗಳ ಕಾಲ Kodava Cricket Leather Ball Premier start ಮಾಡ್ತಾ ಇದ್ದೀವಿ. ವೈಟ್ ಬಾಲ್ ಕ್ರಿಕೆಟ್ ಕೊಡಗಿನಲ್ಲಿ ಆಕ್ಚುಲಿ ನಾವು ಕಂಟಿನ್ಯೂ ನೋಡೋದೇನೆಂದ್ರೆ ರೆಡ್ ಬಾಲ್ ಕ್ರಿಕೆಟ್ ನಾವು ಆಡ್ತೀವಿ. ಸೊ ವೈಟ್ ಬಾಲ್ ಕ್ರಿಕೆಟ್ ಅಲ್ಲಿ ಲಾಸ್ಟ್ ವರ್ಷ ನಾವು ಲಾಸ್ಟ್ ಇಯರ್ ಮ್ಯಾನ್ಸ್ ಕಾಂಪೌಂಡ್ ಅಲ್ಲಿ
ನಾವೀಗ ಸೀಸನ್ 2 ಕೊಡವ ಕ್ರಿಕೆಟ್ ಲೆದರ್ ಟೂರ್ನಮೆಂಟ್ನ ನಾವೀಗ ಪಾಲಿಬೆಟ್ಟ ಟಾಟಾ ಸ್ಟೇಡಿಯಂ ಅಲ್ಲಿ ಆಲ್ರೆಡಿ ಆಯೋಜನೆ ಮಾಡಿ ಈಗ ನಾವು ಡೇಟ್ ಅನ್ನು ನಮಗೆ ಅನೌನ್ಸ್ ಮಾಡಿದ್ದಾಗಿದೆ. ಆಮೇಲೆ ಇವಾಗ ನಮ್ಮ ಟಾಟಾ ಸಂಸ್ಥೆಯವರು ನಮಗೆ ಇದಕ್ಕೆ ಬೇಕಾದಂತ ಎಲ್ಲ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂತ ಒಂದು ಭರವಸೆಯನ್ನು ನಮಗೆ ಕೊಟ್ಟಿರ್ತಾರೆ. ಇನ್ನೊಂದು ಅಂಶ ಏನಂತ ಹೇಳಿದ್ರೆ, ಇನ್ನು ನೆಕ್ಸ್ಟ್ ಈಗ ಬರುವ ಸೀಸನ್ 2 ಅಲ್ಲಿ ಇನ್ನೂ ಸ್ವಲ್ಪ ಈಗ ಆಲ್ರೆಡಿ 10 ಫ್ರಾಂಚೈಸ್ಗಳು ಇರೋದ್ರಿಂದ ಇನ್ನೂ ಒಂದು ಎರಡು ಫ್ರಾಂಚೈಸಿಗಳು ಹೆಚ್ಚು ಮಾಡುವಂತ ಒಂದು ಯೋಚನೆ ಇರೋದ್ರಿಂದ ಯಾರಾದರೂ ನಮ್ಮ ಬಿಡ್ಡಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋರು.
ICAC ಈಗ ಸೆಕೆಂಡ್ ನಮ್ಮ ಟರ್ಮ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೇನ್ ಇದರ ಉದ್ದೇಶ ಏನಂದರೆ ಯುವ ಪೀಳಿಗೆಗೆ ಮೋಟಿವೇಟ್ ಮಾಡೋದು. After examination, after all activities, ಅವರಿಗೆ ಫ್ರೀ ಆದಾಗ ಬೇರೆ ಕಡೆ ಗಮನ ಕೊಡಬಾರ್ದು. ಈಗೆಲ್ಲ ನೋಡಿ IT BT, like drugs party, ಅದು ಇದು, ಅನ್ನೆಸೆಸರಿ ಟ್ರಾವೆಲಿಂಗ್, ಅನ್ನೆಸೆಸರಿ ಟೂರ್ ಹೋಗೋದು, ಇದಕ್ಕಿಂತ ಫಿಟ್ನೆಸ್ ಆ್ಯಂಡ್ ಫ್ಯೂಚರ್ ಜನರೇಷನ್ ಒಂದು ಮಾದರಿಯಾಗಿ ತಗೊಂಡು ICAC ಅಂದರೆ ಕಮ್ಮಿ ಥರನೇ ಅಲ್ಲ. ICAC leather ball, it will come to Ranji state level and ಈ ಒಂದು national level also is providing prevail ಆಗುತ್ತೆ. ಯಾಕಂದ್ರೆ we are promoting. It is very important for youth in Coorg youth very specially. ಅವರಿಗೆ ಒಂದು ಒಳ್ಳೆಯ ಒಂದು ಪ್ಲಾಟ್ಫಾರ್ಮ್.
ಗೋಷ್ಠಿಯಲ್ಲಿ ಸಲಹೆಗಾರರಾದ ಅಣ್ಣಳಮಾಡ ರಾಯ್ ಚಿನ್ನಪ್ಪ, ಫೌಂಡೇಶನ್ದ ಕಾರ್ಯದರ್ಶಿ ಮಡ್ಲಂಡ ದರ್ಶನ್, ಸಂಚಾಲಕ ಚಂಡೀರ ರಚನ್, ಫೌಂಡೇಶನ್ ಉಪಾಧ್ಯಕ್ಷ ಪಾಲಚಂಡ ಜಗನ್, ಫೌಂಡೇಶನ್ದ ಖಜಾಂಚಿ ಕೀತಿಯಂಡ ಗಣಪತಿ ಪಾಲ್ಗೊಂಡಿದ್ದರು.